ನಮ್ಮ ಶರಣರು ಇದನ್ನೆಲ್ಲ ತಿಳ್ಕೊಂಡು ಬದುಕಿದ್ರು. ಅವ್ರು ಏನು ಮಾಡಿದ್ರಂದ್ರೆ ಗರ್ಭಸ್ಥ ಶಿಶುವಿಗೆ ಲಿಂಗಧಾರಣ ಶುರು ಮಾಡಿದ್ರು. ತಾಯ ಗರ್ಭದಲ್ಲಿರುವ ಶಿಶು ತನ್ನ ತಾಯ ಕುರುಹನೆಂದು ಅರಿಯದು. ದಾಶಿಮೈ ಹೇಳ್ತಾನೆ, ತಾಯ ಗರ್ಭದೊಳಗಿರುವ ಶಿಶು ತನ್ನ ತಾಯ ಕುರುಹನರಿಯದು. ಆ ತಾಯಿ ಆ ಕೂಸಿನ ಕುರುಹನರಿಯಳು. ಮಾಯಾಮೋಹದಲ್ಲಿಪ್ಪ ಜನರನು ಸಂಸಾರಿಗಳನ್ನು ಆ ದೇವ ನರಿಯ. ತಾಯಿಗೆ ಹೊಟ್ಯಾಗ ಏನೈತಿ, ಗಂಡ ಹೆಣ್ಣ, ದಪ್ಪ ಕಪ್ಪ ಗೊತ್ತಿಲ್ಲ. ಇವ್ರಿಗೆ ಅವು ಹೆಂಗದಾಳಂತ ಗೊತ್ತಿಲ್ಲ. ಅವು ಹೆಂಗ ಇದ್ರು ಮಗಗೆ ಅವು ದೊಡ್ಡಕಿನ ನೆನಪಿಟ್ಕೊಡ್ರಿ. ತಾಯಿ ಕಪ್ಪರೆ ಇರಲಿ, ಗಾಲ್ ಒಳಗೆ ಹೋದಾಕರೆ ಇರಲಿ, ಹಲ್ಲು ಆದಾಕರೆ ಇರಲಿ, ಆದ್ರೆ ಅವು ಅವ್ವ. ಮಗ ಹೆಂಗ ಇರಲಿ, ಅದು ಹೆತ್ತವ್ರಿಗೆ ಹೆಗ್ಗಣ ಮುದ್ದ ಚಂದ ರಾಜ ವಕೀಲ ಅವ ಹಂಗಾಡಂಗಿಲ್ಲ. ಆಕೆ ನನ್ನ ರಾಜ ನನ್ನ ವಕೀಲ ಅನ್ನಂಗಿಲ್ಲ, ಮುಂದೆ ಏನಕ್ಕಾಗೋಲ್ಲಕ್ಕ ಹಂಗೆ ಅನ್ನಂಗಿಲ್ಲ. ನೋಡ್ರಿ ಹೆಂಗದ. ಆಡಿ ಬಾ ಎನ ಕಂದ ಅಂಗಾಲ, ಏನು ಜಾನಪದ ಅಂಗಾಲ ತೊಳದೇನ. ಮಗಗ ಆಡಿ ಬಾ ನನ್ನ ಕಂದ ಅಂಗಾಲ ತೊಳದೇನ, ನಿನ್ನ ತೆಂಗಿನ ಕಾಯಿ ತಿಳಿನೀರು ತಕ್ಕೊಂಡ ನಿನ್ನ ಬಂಗಾರ ಮಾರಿ ತೊಳದೇನ. ಏನು ಜಾನಪದ ಅದಾವ ನಿಂತವೆಲ್ಲ. ಎಲ್ಲ ಹೊಡಿ ಮಗ ಹೊಡಿ ಮಗ ಹೊಡಿ ಮಗ ಹೊಡಿ ಮಗ. ಗುರುವಿನ ಪದ ಹಿಡಿ ಮಗ ಹಿಡಿ ಮಗ ಅಂತ ಒಬ್ಬನು ಬರೀಲಿಲ್ಲ, ಒಬ್ಬನು ಹಾಡಲಿಲ್ಲ. ಹೌದಲ್ರಮ್ಮ? ಬರೇ ಹೊಡಿ ಮಗ ಏನು ಹಾಡೋದು? ಅತ್ತೆಯ ಮನಿಯಾಗ ಮುತ್ತಾಗಿ ಇರಬೇಕ, ಹೊತ್ತಾಗಿ ನೀಡಿದರ ಉಣಬೇಕ, ನನ್ನ ಮಗಳ ಉತ್ತಮರ ಹೆಸರ ತರಬೇಕ. ಹಾಡಿರಲ್ಲ, ಏನು ತರ್ಬೇಕಂತ? 5 ಕಿಲೋ ತೊಗೊಂಡು ಹೋದ್ಲಂತ ಕೆನ ಮಗಳು. ಹೆಸರು ತೊಗೊಂಬ ಅಂದಾರ ಹಿಂಗೆ ತಿಳ್ಕೊಂಡ್ಬಿಟ್ಲಿ ಕೆನ ಮಗಳು. ಚಲೋ ಅನ್ನೋ 5 ಕಿಲೋ ತಂದೆ ನೋಡಿ ಅವನಿ ಕಳಸಾಗಿ ಹೇಳಿದ್ದೆಲ್ಲ. ಅಲ್ಲಿ 3 ಮನಿ ಮಾಡ್ಯಾಳ, ಒಂದಿದ್ದದ್ದು 3 ಮನಿ ಮಾಡ್ಯಾಳ, ಇಲ್ಲಿ ಹೆಸರು ತೊಗೊಂಬಂದಾಳ. ಅಕ್ಕ ಮಹಾದೇವಿ ಅಂತಾಳ, ನಿಮ್ಮ ಮುಡಿಗೆ ಹೂ ತರುವೆನಲ್ಲದೆ ಹುಲ್ಲು ತಾರೇನವ್ವ. ಜನಪದ ಗರತಿಯರ ಹಾಡ್ತಾರ. ಗರತಿ ಕನ್ನಡ ಸಾಹಿತ್ಯದ ವರತಿ ಅಂತ. ಗರತಿ ಕನ್ನಡ ಸಾಹಿತ್ಯದ ವರತಿಯವಳು. ಏನು ಹೇಳ್ಯಾಳ? ಅತ್ತೆಯ ಮನೆಯಾಗ ಮುತ್ತಾಗಿ ಇರಬೇಕ, ಹೊತ್ತಾಗಿ ನೀಡಿದರ ಉಣಬೇಕ. ಯಾರಿಗೆ ಹೇಳ್ಯಾಳ? ಮಗಳಿಗೆ ಹೇಳ್ತಾಳ, ಅತ್ತಿ ಹೊತ್ತ ಮಾಡಿ ನೀಡಿದ್ರು ಉಣಬೇಕ. ಈಗ ಅತ್ತಿನ ಎಟೋತಿಗುಂತಾಳ ಯಾರಿಗೆ ಗೊತ್ತು ಅಲ್ಲ. ಸ್ವಲ್ಪ ಚೇಂಜ್ ಮಾಡ್ಬೇಕು ಈಗ ಎಲ್ಲರೂ ಕೂಡಿ, ದೊಡ್ಡವರೆಲ್ಲರೂ ಕೂಡಿ. ಏನ್ರಿ ಎಟೋದು ಉಂಡ್ರ ಉಂತಾಳೆ ಇಲ್ಲ? ಹಾಂ, ಏನದು? ಅರಮನೆಯ ಸಿರಿದೇವಿ ನೀನಾಗು ಮಗಳ, ಮನಿಯಾಗ ಭೇದ ಬಗಿಬ್ಯಾಡ, ತುಂಬಿದ ಮನಿಯ ಒಡಿಬ್ಯಾಡ. ಹಾಡಿಲ್ಲ? ಅರಮನೆಯ ಸಿರಿದೇವಿ ನೀನಾಗು ಮಗಳ, ಗುಡಿಸದಾಗಿದ್ರು ಇರು, ಅರಮನೆಯ ಸಿರಿದೇವಿ ನೀನು, ಮನಿಯಾಗ ಭೇದ ಬಗೆಬ್ಯಾಡ. ನಿಮಗೆ ಎಷ್ಟು ಮನಿಯಮ್ಮ? ಇವ್ರು ಒಂದ ಮನಿ. ನಿಮಗೆಷ್ಟು? ಏನಮ್ಮ? ಹುಟ್ಟಿದ್ದೊಂದು ಕೊಟ್ಟದ್ದೊಂದು, ಅಲ್ಲಿ ಹೋಗಿಂದ ಮೂರು ಮಾಡಬಾರ್ದಟ್ಟ ನೀವು, ಹೌದಲ್ರಿ? ಮತ್ತೆ ಎರಡ ಮನಿ ನಿಮ್ಮ, ಅಲ್ಲಿ ಹೋಗಿಂದ ಮೂರು ಮಾಡಿನೇ ನಾಲ್ಕು ಮಾಡಿನೇ ಆಗಬಾರದು. ಬಳ್ಳಾರಿ ಬೀಚಿ ಹೇಳ್ತಾನೆ ಒಂದು ಕಡೆ, ಎರಡು ಜಡೆಯ ಹೆಣ್ಣು ಮನೆ ಹೊಕ್ಕರೆ ಆಗುವುದಿನ್ನೇನು, ಒಂದು ಇದ್ದ ಮನೆ ಎರಡಾಯಿತು, ಪಾಡಾಯಿತೆಂದರು ಭಿಕ್ಷುಕರು ಅಂತೆ. ಭಿಕ್ಷುಕರು ಭಿಕ್ಷಾ ಬಿಡಕ್ಕೆ ಚಲೋ ಅದು ಅಂದ್ರಂತಾರೆ, ಪಾಲ ಮಾಡ್ಕೊಂಡ್ರೆ ಚಲೋ ಅತ್ತವ್ರಿಗೆ. ಏನ್ರಿ ಈ ಜಗಳಾಡಿ ಎರಡಾದ್ರೆ ಅವ್ನು ಭಿಕ್ಷೆ ಬಿಡಕ್ಕೆ ಎರಡು ಮನೆ ಅದು ಹಿಂಗಾಗ್ಲಿ ಅಂತ ಅವು. ಏನ್ರಿ ನೋಡಿ, ಆ ಮನೆಯನ್ನ ತುಂಬಿರಬೇಕು, ಆ ಮನೆಯನ್ನ ಬೆಳಗಿಸ್ಬೇಕು. ಅಂಥ ಬದುಕನ್ನ ಬದುಕಿದ್ರು ಏನ್ರಿ? ಅಂಥ ಬದುಕನ್ನ ಬದುಕಿ ಕಿರೀಟ ತೆಗೆದಿಟ್ಟು ಕಾಲ್ನಡಿಗೆಯಿಂದ ಅದೆಷ್ಟೋ ತಿಂಗಳು ವರ್ಷಗಳ ಪರ್ಯಂತರ ಕುದುರೆ ಒಂದನ್ನು ಹಿಡ್ಕೊಂಡು ಬಂದ್ರೆ ಅರ್ಧ ಹಾದಿಗೆ ಬಂದು ಮಾದೇವಮ್ಮ ಹೇಳ್ತಾಳ, ರಾಜ ನಾವು ರಾಜ ಪೋಷಾಕ ಕಳಚಿ ಕಲ್ಯಾಣಕ್ಕೆ ಹೊಂಟೀವಿ, ಕುದುರೆ ಒಯ್ದು ತಪ್ಪಕ್ಕತ್ತೆ ನೋಡಂದ್ಲಂತ. ನೋಡಕ್ಕೆ ಹೆಂಗಿರಬಾರ್ದು ರೀ, ಹೆಂಗಿರಬಾರ್ದು? ನೀವು ಪ್ರವಚನಕ್ಕೆ 2 ದಿವಸ ನಿಮ್ಮನ್ನ ಕಾರ್ನ್ಯಾಗ ಕರ್ಕೊಂಬಂದು ಆಟೋದಾಗ ಬಂದ್ರಿ ಅಂದ್ರೆ 10 ಬೈದಿರ್ತೀರಿ ಮನ್ಯಾಗ. 2 ದಿವಸ ಕರ್ಕೊಂಡು ಹೋದಿ ನಾ ಆಟೋದಾಗ ಬಂದೆ ನೋಡಂತೇಳಿ. ಅವ್ರು ಹೆಂಗಿರ್ಬೇಕು? ತಪ್ಪಕ್ಕತ್ತೆ ನೋಡಂದ್ರೆ ತಿರುಗಿ ಕಳಿಸಿದ್ರತ್ನ ಕುದುರೆ, ಅದು ಎಲ್ಲೆಲ್ಲಿ ಬಿಟ್ಟು ಹೋಗಿದ್ದಿಲ್ಲಂತ. ಇವ್ ನೋಡೈತದ ರಾಜಾನ ಬಿಟ್ಟು ಹೋಗಿದ್ದಿಲ್ಲಂತ. ನಡ್ಕೊಂತ ಬಂದರು ಹಾದಿ ಒಳಗೆ, ಮುಂದೆ ಮುಂದೆ ಗಂಡ ಹಿಂದಿಂದ ಹೆಂಡತಿ. ಆ ಅರಣ್ಯ ಮಾರ್ಗದೊಳಗೆ ಮುತ್ತಿನ ಸರ ಬಿದ್ದೈತಿ ಒಂದು ಬಂಗಾರ ಎಳ್ಯಾಗ ಪೋಣಿಸಿದ್ದು. ನನ್ನ ಹೆಂಡತಿಗೆ ಇದು ಕಾಣಿಸಿದ್ರ ಮತ್ತವಳಿಗೆ ಅರಮನೆ ನೆನಪಾದ್ರೆ ಬಸವ ದರ್ಶನ ತಪ್ಪೀತು ನಂಬದಂತ ಹೇಳಿ ಕಾಲಿಲೆ ಮಣ್ಣು ಹಾಕಿದಂತ. ಅದ್ರ ಮ್ಯಾಗ ಬಂಗಾರ ಹಾಕೊಂಡು ಕುಣದಾಡವ್ರಿ ಶರಣ್ರ. ಬಂಗಾರ ಗಾಳಿ ಬೀಸ್ಕೊಳವ, ಬಂಗಾರ ತಟ್ಟ್ಯಾಗ ಊಟ ಮಾಡವ, ಬಂಗಾರದ ಕಿರೀಟ ಹಾಕೊಳ್ಳವ, ಬಂಗಾರದ ಸಿಂಹಾಸನ ಒಳಗ ಕಾಲ ಮ್ಯಾಲ ಕಾಲು ಹಾಕಿ ಕೂಡಾವ ರಾಜ. ಆ ಮುತ್ತಿನ ಹಾರ ಮ್ಯಾಲ ಮಣ್ಣು ಹಾಕಾನಂದ್ರೆ ಎಂಥ ವೈರಾಗ್ಯ ಬಂದಿರಬಾರ್ದು. ಇಲ್ಲದಕ್ಕೆ ವೈರಾಗ್ಯ ಅಲ್ಲ ಏನ್ರಿ ಶರಣ್ರ, ಇಲ್ಲದಕ್ಕೆ ವೈರಾಗ್ಯ ಅಲ್ಲ, ಎದ್ದ ವೈರಾಗ್ಯ ಬರಬೇಕು. ಅದು ಭಾಳ ದೊಡ್ಡದು. ಈಗ ಹೀರೋ ಹೊಂಡ ಇರ್ಲಾರ್ದವ ಅಂತಿರ್ತಾನ, ಏ ಹೀರೋ ಹೊಂಡ ಅಂದ್ರೆ ಆಕ್ಸಿಡೆಂಟ್ ಆಕ್ಕವ್ರಿ ಅಂತ. ಅವ್ಗೆ ಇರಂಗಿಲ್ಲದ. ಅವಾಗಿದ್ರೆ ಇವನು 6-4 ಮಂದಿನ ಕುಡ್ಸ್ಕೊಂಡು ಇವನು ಹೊಡೆಯವನ. ಇಲ್ಲದಕ್ಕಲ್ಲ ಏನ್ರಿ ವೈರಾಗ್ಯ ಅಂದ್ರೆ ಹೆಂಗದು? ಎಲ್ಲ ಊಟ ನೀಡ್ಯಾರ, ಅಡುಗೆ ನೀಡ್ಯಾರ, ಎಲ್ಲರೂ ಒಂದೊಂದು ವಚನ ಅನ್ನೋದಿತ್ತ ಮಠದಾಗ. ನೀವೊಂದು ವಚನ ಅನ್ನೋದು, ನಾವೊಂದು ವಚನ ಅನ್ನೋದು, ಹಿಂಗೆ ವಚನ ಅಂದ್ರೆ ಊಟ ಕೊಡ್ತೀರ ಮಠದಾಗ.
ನೀವು ನನ್ನಂದ್ರೆ ನೀವು ವಚನ ಭಯಪಾಟ್ ಮಾಡ್ಕೊಂಬಂದಿಲ್ಲ. ಮಠದಾಗ ಎಲ್ಲಿ ಹಾಲ ಮೊಸರು ಸಿಗ್ತೈತೆ? ಹಾಲ ಮೊಸರು ಮಠದಾಗ ಅದ ಸಾಂಬಾರ, ಅದ ರೊಟ್ಟಿ ಉಂಡ್ರನ ಉಂಡವ್ರು ಎಷ್ಟು ದೊಡ್ಡವರಾಗ್ಯಾರ ಇಲ್ಲಿ ಎಲ್ಲರೂ. ಮುರುಘಾ ಮಠದಂಥ ಮಠದೊಳಗೆ ಅಧ್ಯಯನಗೈದಾರು ಇವತ್ತು ದೊಡ್ಡ ದೊಡ್ಡ ಆಫೀಸರಾಗಿ ರಿಟೈರ್ಡ್ ಆಗ್ಯಾರ, ನೆನಪಿಟ್ಕೊಡ್ರಿ. ವಿದೇಶದಾಗ ಅದಾರ. ಏನು ಉಂಡಾರ ಅವರು? ಹಾಲ ಮೊಸರನ? ಏನ್ರಿ ಮಹಾಂತಪ್ಪಗಳಿಗೆ ಹೋಳಿಗೆ ಊಟಕ್ಕೆ ಕರೆದು ತುಪ್ಪ ಹೋಳಿಗೆ ಉಣಿಸ್ಯಾರ. ಇಲ್ಲೆಲ್ಲರೂ ಅನ್ನ ಸಾರು ಉಣೋದು ನೋಡಿ ಮನಸ್ಸಿನ್ಯಾಗ ಕೊರಗ್ತಾರ. ಬಾಯಿ ರುಚಿಗೆ ಈ ಮನಸ್ಸು ಭಕ್ತರ ಮನೆಗೆ ಹೋಳಿಗೆ ತುಪ್ಪ ಉಂಡು ಬಂತು, ನಿಮಗೆ ಬರೀ ಅನ್ನ ಸಾರ ಉಣ್ಸಾಕತೈತಲ್ಲಪ್ಪ, ಇನ್ನೊಮ್ಮೆ ಅಂಥ ಕೆಲಸ ಮಾಡಂಗಿಲ್ಲ ಅಂದ್ರಂತವ್ರು ಮಹಾಂತಪ್ಪ. ಅದಕ್ಕೆ ಅವ್ರು ಮಹಾಂತಪ್ಪ, ನಾವೆಲ್ಲ ಮಹಾನ್ ತಪ್ಪ. ಹೌದಲ್ಲ, ನಾವು ಹೆಸರು ಮ್ಯಾಗ ಇರೋರು ನಾವೆಲ್ಲ ಮಹಾನ್ ತಪ್ಪ, ಅವ ಮಹಾನ್ ತಪ್ಪ. ಇವಾಗ ಅನ್ನಂದ್ರಂತ ಹಾಲು ಒಲ್ಲೆ, ಮೊಸರು ಒಲ್ಲೆ, ಯಾಕೆ ಒಲ್ಲೆ, ಇಲ್ಲದ ಕೊಲ್ಲೆ ಕೂಡಲು ಸಂಗಮದೇವ ಅಂದಂತವ. ಹಾಕಿಲ್ಲ, ಹಾಲು ಅಲ್ಲೇ, ಮೊಸರು ಅಲ್ಲೇ, ಯಾಕೆ ಒಲ್ಲೆ, ಇಲ್ಲದ ಕೊಲ್ಲೆ ಅಂತ. ಇದು ವೈರಾಗ್ಯ ಅಲ್ಲ. ವೈರಾಗ್ಯ ಅಂದ್ರೆ ಹೆಂಗ? ಇದು ಇತ್ತು, ಇದರಿಂದ ನಾ ಬದುಕ್ತಿದ್ದೆ, ಇದು ಬೇಕ, ಇದನ್ನು ಬಿಡೋದು ಏನೈತಲ್ಲ ಅದು ವೈರಾಗ್ಯ. ಹೆಂಡತಿಗೆ ಕಟ್ಟಿ ಮೇಲೆ ಕುಂತ ಹಣ್ಣು ತಿನ್ನಕತ್ತಿದ್ರಂತ. ಹೆಂಡತಿಗೆ ಅಂದಂತ, ನೋಡಿಲ್ಲಿ ಮಾದೇವಿ, ಬರುವಾಗ ಒಂದು ಮುತ್ತಿನ ಹಾರ ಬಿದ್ದಿತ್ತಲ್ಲೇ, ನಿನಗದನ್ನು ನೋಡಿ ಮತ್ತೆ ನಿನ್ನೊಳಗೆ ಆಸೆ ಹುಟ್ಟಿ ನೀ ಮತ್ತೆ ತಿರುಗಿ ಕಾಶ್ಮೀರಕ್ಕೆ ಹೋಗಬಾರ್ದು ಅಂತ ಹೇಳಿ ಅದ್ರ ಮೇಲೆ ಮಣ್ಣು ಹಾಕಿದೇನಾ ಅಂತ ಅಹಂಭಾವದಿಂದ ಹೇಳಿದಂತ. ಏನ್ ರಾಜ, ಅರಮನೆ ಬಿಟ್ಟು ಬಂದ ಮ್ಯಾಲ ಇನ್ನೂ ನಿಮ್ಮ ತಲೆ ಒಳಗ ಮಣ್ಣು ಬೇರೆ ಹೊಣ್ಣ ಬೇರೆ ಅನಿಸೈತೇನ ಅಂದ್ಲಂತಕಿ. ಅವಳು ಹೆಂಗಿರ್ಬೇಕ, ಅವಳು ಹೆಂಗಿರ್ಬೇಕಂತ. ಇನ್ನೂ ನಿನ್ನ ತಲೆ ಒಳಗೆ ಮಣ್ಣು ಬೇರೆ ಹೊಣ್ಣು ಬೇರೆ, ನಾ ಬಿಟ್ಟು ಬಂದಿಂದ ಅದು ನಮ್ಮದಲ್ಲದ ವಸ್ತು ಮಣ್ಣಿಗೆ ಸಮಾನ ಅಂತ ತಿಳ್ಕೊಂಡ ಬಂದೀನಿ ಅಂದ್ಲಂತಕಿ. ಸುಮ್ ಕೂತತ್. ಇದು ಶರಣರ ಜೀವನ ಏನ್ರಿ? ಶರಣರು ಹೆಂಗ್ ಬದುಕ್ಯಾರ? ನಮ್ಮದಲ್ಲದ ವಸ್ತು ಕಸಕ್ಕೆ ಸಮಾನ. ಕಂಡದ ಅಲ್ಲಂದ್ರು, ಕಂಡದವ್ರಿಗೆ ಅಲ್ಲಂದ್ರು, ಅಕ್ಕಿ ಬ್ಯಾಡಂದ್ರು, ಏನ್ರಿ ಅಕ್ಕಿ ಹೆಚ್ಚಿನ ಅಕ್ಕಿ ಬ್ಯಾಡಂದ್ರು, ದಾಸಿಮಯ್ಯ ಅದನ್ನ ಕೊಟ್ಟ ನನ್ನದಲ್ಲ, ಕೊಟ್ಟ ಮೇಲೆ ನಿಂದಾಗಿ ಅದು ಉಡಬಹುದು ತೊಡಬಹುದು ಹರಿಬಹುದಂದ. ಕೇತಯ್ಯ ಬಂಗಾರದ ಹುಳ ಹತ್ತಿದ ಭಂಗ ಆಗೈತೆ ಅಂದ. ಏನ್ರಿ ಅವ್ರ ಜೀವನ, ಹೆಂಗ ಅವ್ರ ಜೀವನ, ಎಂಥ ಜೀವನದೊಳಗೆ ನಮಗೆ ಸಮಾಧಾನ ಐತೇನು ಹೇಳ್ರಿ ನೋಡೋಣ, ಐತೇನು ಹೇಳ್ರಿ. ಬಸ್ನ್ಯಾಗ ಹೊಂಟೀವಿ, ಕಂಡಕ್ಟರ್ ರೊಕ್ಕ ಎನಿಸ್ತಿರ್ತಾನ, ಟಿಕೆಟ್ ಕೊಟ್ಟದ್ದು ನಿಮ್ಮ ಎನಿಸ್ತಿರ್ತಾನೆ, ನಿಮ್ಮ ಶೀಟ್ ಸಿಕ್ಕಿರಂಗಿಲ್ಲ, ಹಿಂಗೆ ಹಿಡ್ಕೊಂಡು ನಿಂತಿರ್ತೀರಿ, ನಿಮ್ಮ ದೃಷ್ಟಿಯೆಲ್ಲ ಕಂಡಕ್ಟರ್ ರೊಕ್ಕದ ಮ್ಯಾಗನ. ಅದು ನೋಡು, ಅವೇ ನಿಮಗೆ ಬರ್ತಾವ ಎನಸೋದು ನೋಡ್ತಿರ್ತೀರಿ ನೀವು. ನಿಮ್ಮ ತಲೆಯಾಗ ಅದು ನಾನಾ ಕೊಟ್ಟದ್ದು, ನನ್ನಂಗೆ ಅವ್ರು ಕೊಟ್ಟದ್ದು, ಇದು ಸರ್ಕಾರಕ್ಕೆ ಹೋಗ್ತದೆ, ಅವಂದು ಅಲ್ಲ ಅಂತ ಹೇಳಿ ನಿಮಗೆ ಯಾಕೆ ಗೊತ್ತಾಗಬಾರ್ದು, ಅದರ ನೋಡ್ಕೊತ ನಿಂತು ಬಿಡೋದು. ಮನುಷ್ಯನ ಸ್ವಭಾವ ಇದು ಐತಲ್ರಮ್ಮ, ಮನುಷ್ಯನ ಸ್ವಭಾವ ಇದು. ಇಲ್ಲಿ ಕೂತೀರಿ ಎಲ್ಲರೂ, ನಾಳೆಯ ದಿನ ಹೊಸ ಬಸ್ ಸ್ಟ್ಯಾಂಡದಲ್ಲಿ ಎಲ್ಲರಿಗೂ 500 ರೂಪಾಯಿ ಕೊಟ್ಟು ಎಲ್ಲರಿಗೂ ಅರ್ಧ ತೊಲಿ ಬಂಗಾರ ಕೊಡ್ತಾರಂತ ಒಂದು ವೇಳೆ ಅನೌನ್ಸ್ ಮಾಡಿದ್ರೆ, ಒಂದು ವೇಳೆ ಯಾರು ನಾನೇ ಮೊದಲು ಹೋಗಿರ್ತೀನಿ ಬಿಡ್ರಿ, ಆ ಮಾತು ಬೇರೆ, ಇದನ್ನೇ ಹೇಳ ಇಲ್ಲಿ ಕೂತ್ಕೊಂಡು ಸುಮ್ಮನೆ ಯಾಕಂತ. ಸ್ವಭಾವ ಭಾಳ ಕೆಟ್ಟಿದು ಇದು ಮನಸ್ಸು ಏನ್ರಿ, ಇದು ಮನಸ್ಸಿದು ಹಿಂಗೆ ಇದು. ಅದಕ್ಕೆ ನಮ್ಮ ಶರಣರು ಏನಂತಾರ, ಇದಲ್ಲ ಅಂತಾರ, ಇದು ಯಾವುದೋ ಅಲ್ಲ ಅಂತಾರ, ಇದನ್ನು ಒಲ್ಲೆ ಅಂತಾರ. ಆ ಜೀವನವನ್ನ ಬದುಕಿದ್ರು ಶರಣರಂದ್ರೆ ಅವರು ಒಳಗೂ ಒಂದೇ ಇದ್ರು, ಹೊರಗೂ ಒಂದೇ ಇದ್ರು. ಅವರದು ನಡೆ ನುಡಿ ಸಂಸ್ಕೃತಿ, ಅವ್ರದ್ದು ನಡೆ ಮತ್ತು ನುಡಿ ಒಂದೇ ಇತ್ತು. ರೈಲ್ ಹಳಿ ಇದ್ದಂಗಿತ್ತು ಅವ್ರದ್ದು, ಸಮಾನಾಂತರ ಇತ್ತು. ನೆನಪಿಟ್ಕೊಳ್ಳಿ, ಸಮಾನಾಂತರ ಇತ್ತು. ಅವ್ದು ಹೋಗಿ ಅಗಲಲಿಲ್ಲ, ಕೂಡ್ಲಿಲ್ಲ. ನಡಿನುಡಿ ಹೆಂಗಿತ್ತು? ಸಮಾನಾಂತರ ಇತ್ತು. ರೈಲ್ವೆ ಹಳಿ ಒಂದೇ ಲೆವೆಲ್ ಇರ್ಬೇಕು, ಇಲ್ಲಿ ಎಳೆದ್ರೆ ಅಲ್ಲಿಯೂ ಹಂಗೆ ಇರ್ತೈತಿ. ಅದು ಮುಂದೆ ಹೋಗಿ ಹಿಂಗಾಗಿತ್ತಂದ್ರೆ ರೈಲ್ ಹೊಕ್ಕದನ್, ರೈಲ್ನಾಗಿದ್ದವ್ರೆಲ್ಲರೂ ಹೊಕ್ಕಾರ ಏನ್ರಿ. ಸಮಾನಾಂತರ ಇತ್ತು, ಹಂಗ ಜೀವನ ಬದುಕಿದ್ರು. ಕಣ್ಣು ತೆರೆದ್ರ ಲಿಂಗ, ಕಣ್ಣು ಮುಚ್ಚಿದ್ರ ಲಿಂಗ, ಕೈ ಬಿಚ್ಚಿದ್ರ ಕಾಯಕ, ಕೈ ಬಿಚ್ಚಿದ್ರ ದಾಸೋಹ. ಇಂತಹ ಪರಿಶುದ್ಧವಾದ ಜೀವನವನ್ನ ಬದುಕಿ ನಮ್ಮೆಲ್ಲರ ಮಧ್ಯದಲ್ಲಿ ಶರಣರು ಶರಣರಾಗೇ ಹೋದರು. ದೇವನನ್ನೇ ಹಾಸಿಕೊಂಡ್ರು, ದೇವನನ್ನೇ ಹೊದ್ದುಕೊಂಡ್ರು, ದೇವನೊಳಗ ಒಂದಾದ್ರು, ದೇವಬಿಂಬ ಆದ್ರು, ದೇವಬಿಂಬ ಆದ್ರು. ಅಂತ ಮಹಾನುಭಾವಿಗಳನ್ನ ಸ್ಮರಿಸುವ ಯೋಗವೇ ವಚನ ದರ್ಶನ.